ನನ್ನ ಅವರ ಸ್ನೇಹ ಸುಮಾರು 20 ವರ್ಷದ್ದು. ಫಾರ್ ಲಾಸ್ಟ್ 20 ಇಯರ್ಸ್, 2004ನೇ ಇಸ್ವಿಯಿಂದ ಶುರು ಆದಂಥ ಜರ್ನಿ. ಈ ಅಪ್ಪನ ಬಗ್ಗೆ ತುಂಬ ಖುಷಿ ಏನು ಅಂತಂದ್ರೆ, ಜೀವನದ ವಿವಿಧ ಮಜಲುಗಳಲ್ಲಿ ಜೊತೆಲಿ ಇದ್ದೀವಿ, ಆದರೆ is always a born fighter. So boxing ರಿಂಗಲ್ಲಿ ಒಂದು ಮಾತು ಹೇಳ್ತಾರೆ, if somebody falls down with a punch, there he is not defeated, but he decides not to get up and ಮತ್ತೆ ಎದ್ದೇಳಕ್ಕೆ ಪ್ರಯತ್ನ ಮಾಡಲಿ ಅಂದ್ರೆ ಅಲ್ಲಿಗೆ ಸೋತ ಅಂತ. ಆದ್ರೆ ಪ್ರತಿ ಸಲ ಅವ್ರೇನಾದ್ರು ಕೆಳಗೆ ಬಿದ್ರೇನೋ ಅಂತ ಜನ ಅನ್ಕೋಬಹುದು, ಆದ್ರೆ ಬಿದ್ದಾಗೆಲ್ಲ ಫಿನಿಕ್ಸ್ ತರ ಡಬಲ್ ಎನರ್ಜಿನಲ್ಲಿ ಎದ್ದು ಬಂದಿದ್ದಾರೆ. ಅದು ನಮ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, that is Viji. ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ, ಎಷ್ಟೇ ಸಲ ನಮ್ಮ ಅವರ ಭೇಟಿ ಆದಾಗ he just breathes movie, cinema. ಅಂದ್ರೆ ಅವರ ಪ್ರತಿ ಉಸಿರಿನಲ್ಲೂ ಸಿನಿಮಾ ಬಗ್ಗೆ ಬಿಟ್ಟು ಬೇರೆ ಮಾತಾಡಿದ್ದೇ ಕಡಿಮೆ. ಇಲ್ಲ ಯಾರಿಗಾದ್ರೂ ಏನಾದ್ರು ಸಹಾಯ ಮಾಡಂಗಿದ್ರೆ, ಬ್ರದರ್ ಅದಕ್ಕೆ ಹೆಂಗ್ ಮಾಡ್ಬೋದು, ಯಾವ ಥರ ಆಪ್ಷನ್ ಲೀಗಲ್ ಆಗಿ ಏನಿದೆ, ಹೇಗೆ ಮಾಡ್ಬೋದು ಅಂತ. ಅದು ಬಿಟ್ರೆ ಸಿನಿಮಾ ಬಗ್ಗೆ. ಇವೆರಡು ಬಿಟ್ಟು ಬೇರೆ ವಿಚಾರ ಮಾತಾಡಿದ್ದಿಲ್ಲ. ನಾನು ಜಗಳಾಡಿದ್ದು ಉಂಟು. ಇನ್ನೇನು ಬೇರೆ ಪ್ರಪಂಚನೇ ಇಲ್ವೋ ನಿಮ್ಗೆ ಸಿನಿಮಾ ಬಿಟ್ರೆ? ಯಾವಾಗ ಕೇಳಿದ್ರು ಸಿನಿಮಾ ಅದು ಇದು ಅಂತ ಬಿಟ್ಟು ಹೊರಗಡೆ ಮಾತಾಡಿದ್ದೇ ಇಲ್ಲ ಸಬ್ಜೆಕ್ಟು. ಸೊ ಹಾಗಾಗಿ ಆಲ್ವೇಸ್ I feel ಅವರ ಪ್ರತಿ ಉಸಿರಿನಲ್ಲೂ ಸಿನಿಮಾ ಬಿಟ್ಟು ಬೇರೆ ಚಿಂತನೆ ಮಾಡೋಕ್ಕೂ ಅವ್ರಿಗೆ ಇಲ್ಲ. ಕನ್ಸಲ್ಲಿ ಬಹುಶಃ ಸಿನಿಮಾನೇ ಕಾಣ್ತಾ ಇರ್ತಾರೆ ಅನ್ಸುತ್ತೆ, ಬೇರೆ ಏನು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತುಂಬಾ ಸಲ ಹೇಳಿದ್ದು, ಜಗಳಾಡಿದ್ದು ಉಂಟು ಅವ್ರ ಜೊತೆ, ಮನಸ್ತಾಪ ಮಾಡ್ಕೊಂಡಿದ್ದು ಉಂಟು. ಆದ್ರೆ ಅವ್ರ ಹತ್ರ ಕೋಪ ಮಾಡ್ಕೊಳಕ್ ಸಾಧ್ಯ ಆಗಿ ಮಾತು ಬಿಡಕ್ ಆಗೋದೇ ಇಲ್ಲ. ತಕ್ಷಣ ಫೋನ್ ಮಾಡ್ಬಿಟ್ಟು ಹೆಂಗ್ ಮಾತಾಡ್ತಾರೆ ಅಂತಂದ್ರೆ ಎಲ್ಲ ಮರ್ತೋಗ್ಬಿಡ್ಬೇಕು ಒಂದ್ ನಿಮಿಷಕ್ಕೆ, ಆ ಥರ ನಗಾಡ್ಸ್ಬಿಟ್ಟಿರ್ತಾರೆ. ಸೊ ಬಹುಶಃ ಇವತ್ತು ನನ್ನ ಮಗ ಜಯಸೂರ್ಯ ಟಾಸ್ಕ್ ಅನ್ನೋ ಮೂವಿನಲ್ಲಿ ನಾಯಕ ನಟನಾಗಿ ಮಾಡ್ತಾ ಇದ್ದಾನೆ ಅಂದ್ರೆ ಅದು ಸಂಪೂರ್ಣವಾಗಿ ಅವರ ಆಶೀರ್ವಾದದಿಂದಾನೆ. ಅಂದ್ರೆ ಅವ್ರು ಬೆಳೆಸಿದಂಥ ಹುಡುಗ ಭೀಮಾದಲ್ಲಿ ಒಂದು MLA ಮಗನ ಪಾತ್ರ ಕೊಟ್ಟರು. ಸೊ ಅದನ್ನ ಅವರು ಚೆನ್ನಾಗಿ ಇವರ ಗರಡಿನಲ್ಲಿ ಅವನು ಶುರು ಆಯಿತು. ಸೊ ಅದರ ಒಟ್ಟಿಗೆ ಅತಿ ಮುಖ್ಯವಾಗಿ ತುಂಬಾ ಸಹೃದಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸಹೃದಯ ಪ್ರೇಮ ಮತ್ತೆ ಸ್ನೇಹಕ್ಕೆ ಕೊಡೋ ಬೆಲೆ ಇಲ್ಲಿವರೆಗೂ ನಮ್ಮನ್ನ ಇಲ್ಲಿಗೆ ಎಳೆದು ತಂದಿದೆ. ಹಾಗಾಗಿ many many happy returns of the day. ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ಖುಷಿಯಾಗಿದ್ದು, ಅವ್ರು ಹೇಳಿದ್ರು ಹುಟ್ಟಿ ಸಾರ್ಥಕ ಆಗೋಯ್ತು ಗುರು ಅಂತ. ತುಂಬಾ ವರ್ಷ ಹಿಂದೆ ಅದು ಪ್ರೂವ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಯಶಸ್ವಿಯಾಗಿ ಸಾಕ್ತಾ ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಜನ ಇವತ್ತು ಬರ್ತಾ ಇದ್ದಾರೆ ಚಿತ್ರರಂಗದಲ್ಲಿ ತಮ್ಮ ಸಲಗ ಮತ್ತು ಭೀಮಾದಲ್ಲಿ. ಅದು ಹಾಗೆ ಕಂಟಿನ್ಯೂ ಆಗಲಿ ಅಂತ ಹೇಳ್ತಾ, ಸದಾ ನಿಮ್ಮನ್ನ ಖುಷಿಯಾಗಿಟ್ಟಿರ್ಲಿ, ನಿಮ್ಮ ಮಗಳಿಗೂ ಆ ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ, ಜಡೇಶ್ ಅವರ ಈ ಚಿತ್ರ ಚೆನ್ನಾಗಾಗ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.